Subjected to corrections or verifications. Ananthkumar Hegde ಅವರು ಬರುವಾಗ ದಾಬಸ್ಪೇಟೆ ಹತ್ರ ಅಲ್ಲಿ ಅವ್ರು ಯಾರೋ ಓವರ್ಟೇಕ್ ಮಾಡಿದ್ರು ಅಂತ ಹೇಳಿ ಅವ್ರ ಬಗ್ಗೆ ಅವ್ರ ಕಾರ್ ನಿಲ್ಲಿಸಿ ಅವರ ಗನ್ಮ್ಯಾನು ಮತ್ತು ಅವರ ಡ್ರೈವರು ಗಲಾಟೆ ಮಾಡಿ ಹೊಡೆದಿದ್ದಾರೆ ಅಂತ ಹೇಳಿ ಮಾಹಿತಿ ಇದೆ. ಅದಕ್ಕೆ ಅವರು ಕೇಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ ತಗೊಂಡಿದ್ದಾರೆ. ಅನಂತಕುಮಾರ್ ಹೆಗ್ಡೆ ಅವರು ಹೊಡೆದಿಲ್ಲ ಅಂತ ಹೇಳಿದರು. ಹಾಗಾಗಿ ಅವ್ರನ್ನ ಫರ್ದರ್ ಇನ್ವೆಸ್ಟಿಗೇಷನ್, ಅವ್ರು ಪ್ರವೋಕ್ ಮಾಡಿದ್ರ, ಅವರೇ ಹೇಳಿ ಹೊಡೆಸಿದ್ರ, ಇದೆಲ್ಲ ಅವರೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಆಮೇಲೆ ಯಾವ ರೀತಿ ಕ್ರಮ ತಗೋಬೇಕು ಅಂತ ತಗೊಳ್ತೀವಿ ಅಂತ ಹೇಳಿ ನನಗೆ ಬ್ರೀಫಿಂಗ್ ಆಗಿರೋದು. ಅದರಿಂದ ವೆಯ್ಟ್ ಮಾಡಿ ನೋಡೋಣ.
ಎಫ್ಐಆರ್ ಆಗಿದೆ ಸರ್.
ಪ್ರಭಾವ ಬೀರಿದ್ದಾರೆ ಅಂತ
ಅಲ್ಲಲ್ಲ, ವೆಯ್ಟ್ ಮಾಡೋಣ, ಮುಂದೆ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರಲ್ಲ, ಎಫ್ಐಆರ್ ಆದ್ಮೇಲೆ ಇನ್ವೆಸ್ಟಿಗೇಟ್ ಮಾಡ್ತಾರೆ, ಅದರಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅನ್ನೋದನ್ನ ನೋಡ್ತಾರೆ.
ನಿಮ್ಮ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ನಿನ್ನೆ ಬಾದಾಮಿಯಲ್ಲಿ ಹೇಳಿಕೆ ಕೊಟ್ಟಿರೋದು,
ಯಾವುದು?
ಸಿದ್ದರಾಮಯ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ.
ಸರ್ಕಾರದ ಹತ್ರ, ಸಿದ್ದರಾಮಯ್ಯ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಅಕ್ಕಿ ಬೇಳೆ ಎಣ್ಣೆ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ,
ನಿನ್ನೆ ಬಾಗಲಕೋಟೆಯಲ್ಲಿ ಸರ್.
ನಾನು ಆ ರೀತಿ ಏನು ಹೇಳಿಲ್ವಲ್ಲ, ದುಡ್ಡಿಲ್ಲ ಅಂತ ಯಾರು ಹೇಳಿದ್ದು? ನಾನೇ ಸಮರ್ಥನೆ ಮಾಡ್ಕೊಂಡಿದ್ದೀನಿ. ಬಡ್ಜೆಟ್ದು 4 ಕೋಟಿ 9 ಲಕ್ಷ ಹಣ ಬಡ್ಜೆಟ್, ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದಾರೆ ಅಂತ ಏನಿಲ್ಲ ಇಲ್ಲ.
ಸೀರಿಯಸ್ ಆಗಲ್ಲ, ಲೋಕಾರೂಢಿಯಾಗಿ ಮಾತಾಡಿ.
ಎಣ್ಣೆ ಇಲ್ಲ ಅಬ್ಕಾರಿ ಸಚಿವರು
ಸುಮ್ಮನೆ ಅವರೆಲ್ಲ ಎಣ್ಣೆ ಎಣ್ಣೆ ಅಂತ ಇವರೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ದು ಹೇಳಿದೆಪ್ಪ ಅಷ್ಟೇ.
ಆ ಸಂದರ್ಭ.
ಅದನ್ನ ನೋಡಿ ಮತ್ತೆ ಪುನರುಚ್ಚಾರ ಮಾಡ್ತೇನೆ. ಸಿದ್ದರಾಮಯ್ಯನವರು 4 ಕೋಟಿ 9 ಲಕ್ಷ ಹಣ, 4.09 lakhs crores ಆ ಬಡ್ಜೆಟ್ ಅನ್ನ ಕೊಟ್ಟಿದ್ದಾರೆ. ನಾನು ಭಾಷಣದಲ್ಲೂ ಹೇಳಿದ್ದೇನೆ, ನಮ್ಮ ಹತ್ರ ಯಾವುದಕ್ಕೂ ಹಣದ ಕೊರತೆ ಇಲ್ಲ. ನೀರಾವರಿಗೆ 22,000 ಕೋಟಿ ಬಡ್ಜೆಟ್ ಅಲ್ಲಿ ಕೊಟ್ಟಿದ್ದಾರೆ, ಅಲೋಕೇಶನ್ಸ್ ಮಾಡಿದ್ದಾರೆ. ನಾವು ಗ್ಯಾರಂಟಿಗಳನ್ನ ಬಡ್ಜೆಟ್ನಲ್ಲೇ ತಂದಿದ್ದೇವೆ. ಪ್ರತಿ ಕ್ಷೇತ್ರಕ್ಕೂ ಈಗಾಗಲೇ 50 ಲಕ್ಷ 50 ಕೋಟಿ ರೂಪಾಯಿಗೆ ಆಕ್ಷನ್ ಪ್ಲಾನ್ ಮಾಡಕ್ಕೆ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ನಾನು ಹೇಳಿದೆ. ಸಣ್ಣದಾಗಿ ಅವ್ರು ಯಾರೋ ಮಾತಾಡುವಾಗ ಆ ರೀತಿ ತಮಾಷೆಗೆ ಅವ್ರು ಹೇಳಿದ್ರು ಅಂತ ನಾನು ರಿಯಾಕ್ಟ್ ಮಾಡಿರ್ಬೋದು. ಆದರೆ ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಯಾವುದೇ ರೀತಿಯ ಆರ್ಥಿಕ ತೊಂದರೆ ಅಥವಾ ಆರ್ಥಿಕ ಮುಗ್ಗಟ್ಟು ಇಲ್ಲ. ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಹಣ ಕೆಲವು ಸಂದರ್ಭದಲ್ಲಿ ಬಿಡುಗಡೆ ಆಗೋದು ನಿಧಾನ ಆಗುತ್ತೆ. ಡಿಪಿಆರ್ ಮಾಡಬೇಕು, ಎಸ್ಟಿಮೇಟ್ ಮಾಡಬೇಕು. ಒಂದು ಕಾಮಗಾರಿ ಅಂತ ಹೇಳಿದ್ರೆ ಅದಕ್ಕೆ ಎಸ್ಟಿಮೇಟ್ ಮಾಡಬೇಕು, ಡಿಪಿಆರ್ ಆಗಬೇಕು, ಆಗ ಎಲ್ಲ ಹಣ ಬಿಡುಗಡೆ ಆಗುತ್ತೆ. ಅದು ಸ್ವಲ್ಪ ನಿಧಾನ ಆಗಿರ್ಬೋದು ಅನ್ನೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಹಣದ ಕೊರತೆ ನಮ್ಮ ಸರ್ಕಾರದಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ.
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅವ್ರು ಯಾರಾದರೂ ನನ್ನನ್ನು ಆ ರೀತಿ ತಪ್ಪು ಕಲ್ಪನೆ ಇಟ್ಕೊಂಡಿದ್ರೆ I am standing to corrections. ಯಾವುದೇ ರೀತಿಯ ಹಣಕಾಸಿನ ತೊಂದರೆ ನಮ್ಮ ಸರ್ಕಾರದಲ್ಲಿ ಇಲ್ಲ.
ಮತ್ತು ಶಾಸಕರು ಯಾಕೆ ಸರ್ ಆ ಥರ ಹೇಳಿಕೆ ಕೊಟ್ಟವರು? ರಾಜು ಕಾಗೆ ಏನು ಗೋಪಾಲಕೃಷ್ಣ
ಹೇಳಿದರೆ ಅವ್ರು ನಿಧಾನ ಆಗಿದೆ ಅಂತಕ್ಕಂಥದ್ದನ್ನ ಅವರು ರಾಜು ಕಾಗೇರಿ ಅವರು ಹೇಳಿದ್ದು ನಿಧಾನ ಆಗಿದೆ, ನನಗೆ 25 ಕೋಟಿ ಕೊಟ್ಟಿದ್ರು, 13 ಕೋಟಿ ಏನೋ ನನಗೆ ಇನ್ನೂ ಕೂಡ ಎಸ್ಟಿಮೇಟ್ ಆಗಿಲ್ಲ ಅಂತ ಹೇಳಿದ್ರು. ಎಸ್ಟಿಮೇಟ್ ಆದ ತಕ್ಷಣ ಹಣ ಬಿಡುಗಡೆ ಮಾಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಅವರಲ್ಲಿ ಸ್ವಲ್ಪ ಅಧಿಕಾರಿಗಳಿಗೆ ಹೇಳಿ ಎಸ್ಟಿಮೇಟ್ ಮಾಡಿಸಿ ಬೇಗ ಕೊಟ್ಟರೆ ಹಣ ಬಿಡುಗಡೆ ಆಗುತ್ತೆ.
ಸರ್ಕಾರ ಬಂದು 2 ವರ್ಷ ಆದ್ರೂ ಒಂದು ಚರಂಡಿ ಮಾಡಕ್ ಆಗ್ತಿಲ್ಲ ಅಂತ ಹೇಳಿದ್ದಾರೆ ಸರ್.
ಅದು ಹೇಳಿ ಸೊ ಮನಸ್ಸಿಗೆ ಬೇಜಾರಾದಾಗ ಆ ಥರ ಮಾತುಗಳು ಬಂದ್ಬಿಡ್ತಾವ ಒಂದೊಂದ್ಸಾರಿ.
ಅಲ್ಲ, ಒಬ್ರು ಹೇಳಿದ್ರೆ ಏನೋ ಅನ್ಬೋದು ಸರ್.
ಆನೇಕಲ್ ಮೈಲಸಂದ್ರದಲ್ಲಿ ಸರ್ ಯುವತಿಗೆ ದೌರ್ಜನ್ಯ ಮತ್ತೆ ಲೈಂಗಿಕ ದೌರ್ಜನ್ಯ, ಹಲ್ಲೆ, ಕುಡುಕರು ಒಂದು 4-5 ಜನ ಹುಡುಗರು.
ಗಾಂಜಾ.
ಅದೆಲ್ಲ ನಮ್ಮ ಅಲ್ಲಲ್ಲ, ನಾನು ನೋಡಿ, ಅದಕ್ಕೆ ಪೊಲೀಸ್ ಇರೋದು.
ಅದು ಶೋಭಾ ಕರಂದ್ಲಾಜೆ ಅವರು ಟ್ವೀಟ್ ಮಾಡಿದ್ದಾರೆ ಅದನ್ನ, ಸರ್ಕಾರ ಮಹಿಳೆಯರಿಗೆ ರಕ್ಷಣೆ ಕೊಡ್ತಾ ಇಲ್ಲ, ವೆಹಿಕಲ್
ಅಂತ ಘಟನೆಗಳು ನಡೆದಾಗ ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಎಫ್ಐಆರ್ ಮಾಡ್ತಾರೆ, ಕರ್ಕೊಂಡು ಬಂದು ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತಗೋಬೇಕೋ ತಗೊಳ್ತಾರೆ, ಅದನ್ನ ಮಾಡೇ ಮಾಡ್ತಾರೆ.
ಅರೆಸ್ಟ್ ಆಗಿದೆ ಸರ್.
ಈಗ ಅರೆಸ್ಟ್ ಆಗಿದ್ಮೇಲೆ ಕ್ರಮ ತಗೊಂಡಿದ್ದಾರೆ ಅಂತ ಅರ್ಥ ಅಲ್ವಾ? ಹಾಗಾಗಿ ಇಂಥ ಘಟನೆಗಳಾದಾಗ ಅದನ್ನ ಯಾವುದನ್ನು ನಾವು ಲಘುವಾಗಿ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ಇವೆಲ್ಲ ಸಮಾಜದಲ್ಲಿ ಆಗುವಾಗ ನಾವು ಅಂತ ಬಹಳ ಗಂಭೀರವಾಗಿ ತಗೊಳ್ತೀವಿ ಇಂಥ ಘಟನೆಗಳನ್ನ.
ಸರ್, ಆಮೇಲೆ ಇದು ಚಿನ್ನಸ್ವಾಮಿ ಸ್ಟೇಡಿಯಂ ಸಂಬಂಧಪಟ್ಟಾಗಿ ಪೊಲೀಸರದೇ ವೈಫಲ್ಯ ಅಂತ ಕೇಂದ್ರ ಸರ್ಕಾರಕ್ಕೆ ವರದಿನೂ ಕೂಡ ಕೊಟ್ಟಿದ್ದಾರೆ
ಅಲ್ಲ, ನಾನು ಆ ವರದಿಯನ್ನ ನೋಡಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ನಾನು ಮಾಧ್ಯಮದಲ್ಲಿ ನೋಡಿದೆ, ಪತ್ರಿಕೆಯಲ್ಲಿ ಬಂದಿದೆ. ಅದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ಅದು ನೋಡ್ಬೇಕು ನಾನು.
ಸರ್, ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ, ರಾಷ್ಟ್ರಪತಿಗಳನ್ನ ಭೇಟಿಯಾಗೋ
ಸರ್. ಆಮೇಲೆ ರಾಯರೆಡ್ಡಿ ಅವರು
ಹೋಗಿ ಆಯ್ತಲ್ಲ.
ಸಾಧ್ಯತೆ.
ಹೋಗಿ ಆಯ್ತು.
ರಾಷ್ಟ್ರಪತಿಗಳು ನಮ್ಮಲ್ಲಿ ಸುಮಾರು 3-4 ಬಿಲ್ಗಳು ಪೆಂಡಿಂಗ್ ಆಗಿದೆ. ಗವರ್ನರು ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಅದಕ್ಕೆ ಹೋಗಿ ಭೇಟಿ ಮಾಡಿ ಅವ್ರನ್ನ ಮನವಿ ಮಾಡಿಕೊಂಡು ನಮ್ಮ ಈ ಬಿಲ್ಗಳು ಬಹಳ ಮುಖ್ಯವಾಗಿದ್ದಾವೆ, ಜನಪರವಾಗಿದ್ದಾವೆ, ಅದನ್ನು ಅಪ್ರೂವ್ ಮಾಡಿಕೊಡಿ ಅಂತ ಕೇಳಕ್ ಹೋಗಿದ್ದಾರೆ. ಅದರದ್ದೇನು ತೊಂದರೆ ಇಲ್ಲ, ಬೇರೆ ಏನೋ ಅರ್ಥ ಕಲ್ಪಿಸೋದ ಅಂತ ಅಗತ್ಯ ಇಲ್ಲ.
ಸರ್.